ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೆ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನ ನಾವು ಬಂದೀವಿ ನಮ್ಮ ಅತ್ತೆಯವ್ರ ಮನೆಗೆ. ಏನಪ್ಪ ಅಂತಂದ್ರೆ ಅವ್ರ ಮಗ ತೀರ್ಕೊಂಡಿದ್ರು ಗೊತ್ತೈತಿ, ನಮ್ಮ ಅತ್ತೆಯವ್ರ ಮಗ. ಸೊ ಇಸ್ಬಾಯಿ ತೊಳಸೋದಂತೂ ಒಂದು ಕಾರ್ಯಕ್ರಮ ಮಾಡ್ತಾರೆ ನಮ್ಮ ಹತ್ರ. ಬೀಗರಾದವರು ಬುತ್ತಿ ಎಲ್ಲ ಮಾಡ್ಕೊಂಡು ಬರ್ತಾರೆ, ನಾನಾ ಬಗೆಯ ಅಡುಗೆಗಳನ್ನ ಮಾಡಿಕೊಂಡು ಬಂದು ಅವ್ರಿಗೆ ಊಟ ಮಾಡಿಸಿ ಹೋಗುವಂಥ ಒಂದು ಪದ್ಧತಿ. ಯಾಕಂದ್ರೆ ಕಷ್ಟದ ಸಮಯದಲ್ಲಿ ಸರಿಯಾಗಿ ಉಂಡಿರಂಗಿಲ್ಲ, ತಿಂದಿರಂಗಿಲ್ಲ, ಈ ರೀತಿ ಅವರು ದುಃಖದಲ್ಲಿರ್ತಾರಲ್ಲ, ಆ ಒಂದು ಸಂದರ್ಭನ ನಾವು ಅವರಿಗೆ ಅದರಿಂದ ಹೊರಗೆ ತರಲಿಕ್ಕೆ ಅಂತಲೇ ಹೇಳ್ಬಹುದು. ಈ ಥರದ ಒಂದು ನಾನಾ ಬಗೆಯ ಅಡುಗೆ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಅವರಿಗೆ ಊಟ ಮಾಡಿಸಿ ಬರುವಂಥ ಒಂದು ಪದ್ಧತಿ ನಮ್ಮ ಕಡೆ ಇರ್ತೈತಿ. ಅದರ ಸಲುವಾಗಿ ದೊಡ್ಡವ್ವರು ಮತ್ತು ಚಿಕ್ಕಮ್ಮ ಮತ್ತು ಅವ್ವಾರ ಮನೆಯವರು ಮೂರೂ ಜನ ಸೇರಿ ಇವತ್ತು ಅಡುಗೆ ಮಾಡಿಕೊಂಡು ಅತ್ತೆಯವ್ರ ಮನೆಗೆ ಬಂದಿದ್ದರು. ಅವ್ರ ಜೊತೆಗೆ ನಾನು ಆಗಿರ್ಬೋದು, ತಂಗಿ ಆಗಿರ್ಬೋದು, ಹಾಗೇನ ನಮ್ಮ ನರಗುಂದ ಅಕ್ಕ ಆಗಿರ್ಬೋದು, ಹಾಗೇನ ಅವ್ರ ಜೊತೆಗೆ ನಾವು ಬಂದ್ವಿ. ನಮ್ದೇನು ಬುತ್ತಿ ಇರಂಗಿಲ್ಲ, ಸೊ ಅವ್ರ ಜೊತೆಗೆ ನಾವು ಹಂಗನ ಬಂದಿರೋದು. ಅವ್ರ ಜೊತೆಗೇನ ಮತ್ತು ಅಕ್ಕಮ್ಮನೂ ಬಂದ್ಲು. ಅಕ್ಕಮ್ಮನೂ ಕೂಡ ಬೀಗ್ರನ ಆಗ್ತಾಳಲ್ಲ, ಸೊ ಮಗಳಾದರೂ ಪರವಾಗಿಲ್ಲ, ಬೀಗ್ರನ ಆಗ್ತಾಳೆ. ಹಾಗೇನ ನಮ್ಮ ನರ್ಗುಂದ ಚಿಕ್ಕಮ್ಮ, ಭಾರತಿ ಚಿಕ್ಕಮ್ಮ ಏನಿದಾರ ಅವರು ಕೂಡ ಬೀಗ್ರ ಆಗ್ತಾರೆ. ಅಂದ್ರೆ ಅವ್ವರು ಇವರೆಲ್ಲ 5 ಜನ ಅಕ್ಕ ತಂಗಿಯರನ್ನ ಆಗ್ತಾರೆ, ಬೀಗ್ರ ಆಗ್ತಾರೆ. ಸೊ ಹೀಗಾಗಿ 5 ಜನ ಮಾತಾಡಿಕೊಂಡು ಇವತ್ತು ಅವರು ಬುತ್ತಿಯನ್ನು ಮಾಡ್ಕೊಂಡು ಬಂದಿದ್ರು. ಅವ್ರ ಜೊತೆಗೆ ನಾವು ಕೂಡ 3 ಜನ ಅಕ್ಕ ತಂಗಿಯರು ನಾವು ಕೂಡ ಬಂದಿದ್ವಿ ಸ್ನೇಹಿತರೆ. ಸೊ ನಾನು ಬರ್ತಾ ಏನಿಲ್ಲ, ಅತ್ತೆಯರು ಮತ್ತು ಈ ರೀತಿ ಆಗಿರೋದ್ರಿಂದ ಈ ಸಲ ಅಂತೂ ಅವ್ರು ಯಾವುದೇ ಉಂಡೆಗಳನ್ನು ಮಾಡಿರಂಗಿಲ್ಲ. ಅದಕ್ಕೋಸ್ಕರ ನಾನೊಂದಿಷ್ಟು ಉಂಡೆ, ಚಕ್ಲಿ, ನಿಪ್ಪಟ್ಟನ್ನು ತೊಗೊಂಡು ಬಂದಿದ್ದೆ. ಇವರೆಲ್ಲ ಬುತ್ತಿಯನ್ನು ತೊಗೊಂಡು ಬಂದಿದ್ರು. ತೊಗೊಂಡು ಬಂದು ಮಾತಾಡ್ತಾ ಕೂತೀವಿ. ತಂಗಿನ ವೇಟ್ ಮಾಡ್ತಾಯಿದ್ವಿ. ತಂಗಿ ಇನ್ನೇನು ಬರಬೇಕಾಗಿತ್ತು. ಮತ್ತು ಬಂದ ತಕ್ಷಣ ಚಹಾ ಪಾನಿ ಇದೆಲ್ಲ ಇರ್ತದಲ್ಲ ಮಾಮೂಲಿ, ಅದನ್ನೆಲ್ಲ ಮಾಡ್ತಾ ಮಾತಾಡ್ತಾ ಕುಂತೇವೆ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗ ಏನೆಲ್ಲ ಸ್ಪೆಷಲ್ ಇರ್ತೈತಿ, ಹೆಂಗಿರ್ತೈತಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕಿದ್ದೀನಿ. ಸೊ ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಾಗೇನ ಹೊಸಬ್ರು ಯಾರಾದ್ರಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇದೊಂದು ಹಳೆಯ ಫೋಟೋ ನೋಡ್ರಿ, ಭಾಳ ಹಳೇದು. ನಮ್ಮ ಅತ್ತಿ, ನಮ್ಮ ಮಾವ ಅಂದ್ರೆ ಅತ್ತಿಯವರ ಗಂಡ, ಹಾಗೆ ಅವ್ರ ಮಕ್ಕಳು. ಆದ್ರೆ ಫಸ್ಟಿಗೆ ಮುಂದೆ ನಿಂತಂಥ ದೊಡ್ಡ ಹುಡುಗಿ ಯಾರಂತ ನನಗೂ ಕೂಡ ಗೊತ್ತಿಲ್ಲ, ನಾನು ಕೂಡ ಕೇಳಲಿಲ್ಲ. ಈ ಕಡೆ ಒಂದು ಎತ್ತ, ಆ ಕಡೆ ಒಂದು ಎತ್ತ ಹಿಡ್ಕೊಂಡು ನಿಂತವ್ರು ಅವ್ರ ದೊಡ್ಡ ಮಗ ಮತ್ತು ಮೊನ್ನೆ ತೀರ್ಕೊಂಡಂಥವ್ರು. ಸೊ ಅವರಿಬ್ಬರು ಈಗ ನಮ್ಮ ಜೊತೆಗಿಲ್ಲ. ಏನು ಮಾಮ ಎತ್ಕೊಂಡು ನಿಂತಾರ, ಅವ್ರು ಅಡುಗೆ ಭಟ್ರು ಏನು ಮಂಜು ತೋರಿಸ್ತೇನಲ್ಲ ಅವರು, ಹಾಗೇನ ಅತ್ತಿ ಎತ್ಕೊಂಡಂಥದ್ದು ಅಕ್ಕಮ್ಮ. ಸೊ ಇವರಿಬ್ಬರೇ ಈಗ ನಮ್ಮ ಜೊತೆಗಿರೋದು ಅಂತ ಹೇಳ್ಬೋದು. ಇದು ಅವರೂರು ತೆಗ್ಗಾಳದಲ್ಲಿ ಅವರ ಒಂದು ಗುಡಿಸಲು ಮುಂದೆ ಅವಾಗ ಎತ್ತಿದ್ವು ಅವರು, ಅಲ್ಲಿ ನಿಂತು ತೆಗೆಸ್ಕೊಂಡಂಥ ಒಂದು ಫೋಟೋ ಅವ್ರ ಮನೆಯೊಳಗೆ ಇತ್ತು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ ಸ್ನೇಹಿತರೆ. ಇದಾದ ನಂತರ ಇನ್ನೇನು ಎಲ್ಲ ಅಡುಗೆ ಎಲ್ಲರೂ ಕಟ್ಕೊಂಬಂದಂಥದ್ದನ್ನು ಒಂದೊಂದು ಪಾತ್ರೆಗೆಲ್ಲ ಎತ್ತಿಟ್ಕೊಳಕತ್ತಾರ. ಸೊ ಡಬ್ಬಿ ಒಳಗೆ ತಂದಿದ್ದೆ ಡಬ್ಬಿ ಒಳಗೆ ಇರಲಿ, ಏನು ಪ್ಯಾಕೆಟ್ನಾಗೆಲ್ಲ ಪಲ್ಯ ಗಿಲ್ಲೆ ಇರ್ತೈತಿ ಅದನ್ನ ಒಂದು ಪಾತ್ರೆ ತಕ್ಕೊಂಬಿಡ್ರಿ, ಅಂದ್ರೆ ಊಟಕ್ಕೆ ನೀಡಕ್ಕೆ ಸರಿ ಆಗ್ತೈತೆ ಅಂತ ಅತ್ತಿ ಹೇಳ್ತಾ ಇದ್ಲು. ಇಲ್ಲೇನೈತಿ ಭಾರತಿ ಚಿಕ್ಕಮ್ಮ ಹಾಗೆ ಅಕ್ಕಮ್ಮ ಇಬ್ಬರು ಕೂಡ ಎಲ್ಲನೂ ನೀಟಾಗಿ ಎತ್ತಿಡಾಕತ್ತಾರ ನೋಡ್ರಿ. ಮತ್ತೀಗ ಮೊನ್ನೆ ಏನು ತೀರ್ಕೊಂಡ್ರಲ್ಲ ನಮ್ಮ ಅತ್ತೆಯವ್ರ ಮಗ ರವಿ, ಸೊ ಅವರ ಒಂದು ಮಿಸ್ಸಸ್ಸನ್ನು ನಾನು ತೋರಿಸ್ತೀನಿ ನೋಡ್ರಿ. ಏನು ಹಿಂದ್ಗಡೆ ಅಕ್ಕಮ್ಮನ ಹಿಂದ್ಗಡೆ ನೈಟಿಯಲ್ಲಿ ನಿಂತಾರ ಅವರ ಮಿಸ್ಸಸ್ ಮಂಜುಳಾ ಅವ್ರ ಹೆಸರು. ಅಕ್ಕಮ್ಮ ಅವರ ಸೋದರತ್ತಿಯವರ ಮಗಳನ್ನ ಅವ್ರಿಗೆ ಮದುವೆ ಮಾಡ್ಕೊಂಡಿತ್ತು, ನೋಡ್ತಾ ಇರ್ಬೋದು. ಸೊ ಇವಳೇ ನೋಡ್ರಿ ಮಂಜುಳಾ. ಈಗ ಸದ್ಯಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾಳಾಕಿ. ಮೊದಲೆಲ್ಲ ಮನ್ಯಾಗ ಇರ್ತಿದ್ಲು. ಈಗ ಇತ್ತಿತ್ಲಾಗ ಅವನಿಗೆ ಭಾಳ ಆರಾಮಿಲ್ದಂಗಾಗಿ ಭಾಳ ವೀಕ್ನೆಸ್ ಆದಮೇಲೆ ಆಕಿನೂ ಕೂಡ ಕೆಲ್ಸಕ್ಕೆ ಹೊಂಟಿದ್ಲು. ಯಾಕಂದ್ರೆ ಇಬ್ಬರು ಮಕ್ಕಳು ಸ್ಕೂಲಿಗೆ ಹೋಗೋರು, ಸೊ ನಡಿಬೇಕಲ್ರಿ, ಹೀಗಾಗಿ ಆಕಿ ಈಗ ಜಾಬ್ ಮಾಡ್ತಾಯಿದ್ಲು ನೋಡ್ರಿ. ಸೊ ನಾವೆಲ್ಲರೂ ಕೂತೇವಿ, ಮಾತಾಡ್ತಾ ಕೂತೇವಿ. ನಮ್ಮ ತನು ಪುಟಾಣಿ ಮೊಬೈಲ್ ನೋಡಕತ್ತಾಳ. ಎಲ್ಲ ಮಕ್ಕಳು ಅಷ್ಟೇ ರೀ, ಮೊಬೈಲ್ ಮೊಬೈಲ್. ಹಾಗೆ ಅಕ್ಕಮ್ಮನೂ ಇಬ್ಬರನ್ನೂ ಮಕ್ಕಳನ್ನ ಕರ್ಕೊಂಬಂದಿದ್ಲು. ಮತ್ತು ರವಿ ಏನಿದ್ದಾನ ತೀರ್ಕೊಂಡ ಅಂತ ಏನು ಹೇಳಿದೆ, ಅವ್ರಿಗೂ ಇಬ್ಬರು ಮಕ್ಕಳು, ಅವರು ಕೂಡ ಇದ್ದರು, ಅವರು ಕೂಡ ಆಟ ಆಡ್ತಾ ಇದ್ದರು. ಸೊ ಇನ್ನೇನು ಎಲ್ಲರಿಗೆ ಊಟಕ್ಕೆ ಕೊಡುವಂಥ ಒಂದು ತಯಾರಿ ನಡೆದೈತೆ ನೋಡ್ರಿ ಸ್ನೇಹಿತರೆ. ಇದೇ ರೀತಿ ಒಬ್ಬರು ಜಿಲೇಬಿ, ಒಬ್ಬರು ಉಂಡೆ, ಸ್ವೀಟನ್ನು ತೊಗೊಂಡು ಬರ್ತಾರೆ. ಹಾಗೆ ರೊಟ್ಟಿ, ಚಪಾತಿ, ನಾನಾ ಬಗೆಯ ಪಲ್ಯಗಳನ್ನು ಮತ್ತು ರೈಸನ್ನು ಎಲ್ಲನೂ ಮಾಡ್ಕೊಂಡು ಬಂದಿದ್ವಿ. ಸೊ ಅದಾದ ನಂತರ ನಮ್ದೆಲ್ಲರದು ಊಟ ಆಯಿತು. ಏನೋ ಎಲ್ಲ ಪಾತ್ರೆ ಎಲ್ಲ ಅಡುಗೆ ಎಲ್ಲ ತೆಗೆದ್ರಲ್ಲ ಪಾತ್ರೆಗಳಿಗೆ. ಆ ನಂತರ ನಮಗೆಲ್ಲ ಊಟಕ್ಕೆ ಕೊಟ್ಟರು, ನಮ್ಮದೆಲ್ಲ ಊಟ ಆಯಿತು. ತಂಗಿ ಈಗ ಬಂದ್ಲ, ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬಂದ್ಲಂತಕಿ, ಹೀಗಾಗಿ ಲೇಟ್ ಆಯಿತು. ಇವಾಗ ಸಂಡೇ ಖರೆ ಆದರೂ ಕೂಡ ಡ್ಯೂಟಿ ಮುಗಿಸ್ಕೊಂಬಂದ್ಲ, ನೈಟ್ ಡ್ಯೂಟಿ ಇತ್ತು. ಡ್ಯೂಟಿ ಮುಗಿಸ್ಕೊಂಡು ಬಂದು ಮನೆಗೆ ಹೋಗಿ ಮತ್ತು ಮಗಳನ್ನ ಕರ್ಕೊಂಡು ಬಂದು ಮಾರ್ಕೆಟ್ ಮುಗಿಸ್ಕೊಂಡು ಮಗಳನ್ನ ಮನೆಗೆ ಕಳಿಸಿ, ಅಂದ್ರೆ ನಾವೇನು ಗಾಡಿ ಒಳಗೆ ಬಂದ್ವಿ, ಅದೇ ಗಾಡಿನ ಮಾರ್ಕೆಟಿಗೆ ಹೋಗಿತ್ತಲ್ಲ, ಸೊ ಹೋಗ್ತಾ ಮಗಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋದ್ರು. ಈಕೆ ಈ ಕಡೆ ಬಂದಾಳೆ ನೋಡ್ರಿ. ಸೊ ಇನ್ನೇನು ಅವ್ರದ್ದು ಎಲ್ಲ ಊಟ ಆಗಬೇಕು. ಬಂದ ತಕ್ಷಣ ಅದೇ ಮಾರ್ಕೆಟಿಗೆ ಹೋಗಿದ್ದು, ಏನು ಖರೀದಿ ಏನೋ ಎಲ್ಲ ಹೇಳ್ತಾ ಇದ್ಲು. ಬ್ಲ್ಯಾಂಕೆಟ್ ತೊಗೊಂಡ್ಲಂತ, ನಾವೊಂದಿಷ್ಟು ಒಂದೆರಡು ತೊಗೊಂಡು ಬಂದಿದ್ದೆ. ಈಗ ಚಳಿ ಅಲ್ರಿ, ಹೀಗಾಗಿ ಅದನ್ನು ನೋಡಿ ನಮಗೂ ಬೇಕು ಬ್ಲ್ಯಾಂಕೆಟ್ಸು ಹೊತ್ಕೊಳ್ಳಿಕ್ಕೆ ಅಂತ ಹಠ ಮಾಡತ್ತಿದ್ರು ಮಕ್ಕಳು. ಸೊ ಕರ್ಕೊಂಡು ಹೋಗಿ ಅವನೊಂದು 3-4 ಬ್ಲ್ಯಾಂಕೆಟ್ಸ್ ಎಲ್ಲ ತೊಗೊಂಡ್ಲಂತ. ತೊಗೊಂಡು ಚಿನ್ನನ ಕಾರ್ನೊಳಗೆ ಮನೆಗೆ ಕಳಿಸಿ ಆಕಿ ಇಲ್ಲೇ ಬಂದಿದ್ಲು ನೋಡ್ರಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ನಡೆದಿತ್ತು. ಹಾಗೆ ತಂಗಿ ಜೊತೆ ತನೂ ಊಟಕ್ಕೆ ಕುಂತಿದ್ಲು. ನಮ್ಮದೆಲ್ಲ ಊಟ ಆಗಿತ್ತು. ಆವಾಗ ಈಕಿ ಮೊಬೈಲ್ ನೋಡತ್ತಿದ್ಲು, ಈಗ ತಂಗಿ ಜೊತೆ ಊಟ ಮಾಡ್ತಾಯಿದ್ಲು. ಎಲ್ಲರದು ಊಟ ಆಯ್ತು ನೋಡ್ರಿ. ಈಗ ಇನ್ನೇನು ಮನೆ ಕಡೆ ಹೊರಡೋದು. ಅಲ್ಲಿಂದ ಬಂದಾದ ನಂತರ ರಾತ್ರಿ ಸಾಯಂಕಾಲ ಟೈಮ ರೀ, 6:30 ಹಿಂಗಾಗಿತ್ತು. ಸರ್ಪ್ರೈಸ್ ಆಗಿರಿ, ಒಂದು ಕಾಲೂ ಇಲ್ಲ ಅವ್ರ ಜೊತೆ, ಒಂದು ದಿವಸ ನಾ ಮಾತಾಡೇನೇ ಇಲ್ಲ. ನಮ್ಮ ಧಾರವಾಡದವರೇ Subscriber ಸರ್ಪ್ರೈಸಾಗಿ ನನ್ನ ಮನೆ ಬಾಗಿಲ್ದಾಗ ಬಂದು ನಿಂತರು ಕಾರ್ ತೊಗೊಂಡು. ಸೊ ಅವಾಗ ನಾನು ಬಾಗ್ಲ ತೆಗೆದು ಬಂದೆ. ಇಷ್ಟು ಖುಷಿ ಆಯ್ತಂದ್ರೆ ನಿಜವಾಗ್ಲೂ. ಬಟ್ ವಿಡಿಯೋ ತೊಗೊಳ್ಳಿಲ್ಲ ಅವ್ರು ಬಂದಾಗ. ಹೋಗುವಾಗ ವಿಡಿಯೋ ತೊಗೊಳಕತ್ತೀನಿ ನೋಡ್ರಿ. ಇಷ್ಟೇ ಇಷ್ಟೇ ಕಾರೊಳಗೆ ಅವರು ಹೋಗ್ತಾ ಇದ್ದಾರೆ. ಸೊ ಸರಿಯಾಗಿ ಕಂಡಿಲ್ಲ. ಬಂದರು, ಎಷ್ಟೋ ತನ ಮಾತಾಡ್ಕೋತ ಕೂತರು. ಎಷ್ಟೊಂದು ಹೆಮ್ಮೆ ಪಟ್ಟರು ಅಂದರೆ, ಇಲ್ಲಮ್ಮ ಒಬ್ಬಾಕೆ ಸ್ಟ್ರಗಲ್ ಮಾಡ್ತಿ, ಇನ್ನೊಂದು ಎಲ್ಲ ಹೆಣ್ಮಕ್ಳಿಗೆ ಒಂದು ಮಾದರಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಬೇಗ ಕುಗ್ಗಿ ಹೋಗ್ತಾರೆ, ಬೇರೆ ಬೇರೆ ಒಂದು ಕೆಟ್ಟ ನಿರ್ಧಾರಗಳನ್ನು ತಗೋತಾರೆ ಜೀವನದ ಬಗ್ಗೆ. ಅವ್ರಿಗೆಲ್ಲ ನಿಮ್ಮ ಮಾದರಿ ಅಂತ ಹೀಗೆಲ್ಲ ಭಾಳ ಚೆನ್ನಾಗಿ ಮಾತಾಡಿದರು. ಅವ್ರ ಸೊಸೆ ಅವರು ಎಲ್ಲರೂ ಬಂದಿದ್ದರು. ಅವ್ರ ಸೊಸೆಗೂ ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಹೇಳ್ತಾನೆ ಇದ್ದರು. ಸೊ ಬಂದು ಅವರು ಕೂಡ ಒಂದು ಗಿಫ್ಟ್ ಕೊಟ್ಟರು ನನಗೆ. ಹಾಗೇನ ಮತ್ತು ನಿನ್ನ ಕೈಲೇ ಮಾಡಿದ್ದ ಏನು ಸ್ನ್ಯಾಕ್ಸ್ ಐತಿ ಎಲ್ಲ ಕೊಡುವ ಅಂದರು. ಸೊ ನಿಪ್ಪಟ್ಟು ಕೊಟ್ಟೆ, ಅವಲಕ್ಕಿ ಕೊಟ್ಟೆ, ಹಾಗೆ ಶೇಂಗಾ ಹೋಳ್ಗೆ ಕೂಡ ಕೊಟ್ಟೆ. ಅದನ್ನು ಕೂಡ ಪರ್ಚೇಸ್ ಮಾಡಿದರು. ಎಷ್ಟು ಹೇಳಿದ್ರು ಕೇಳಿಲ್ಲ, ದುಡ್ಡು ಬೇಡ ಅಂದ್ರೆ ಬಿಡಲೇ ಇಲ್ಲ, ಕೊಟ್ಟರು. ಚಹಾ ಮಾಡಿದೆ, ಚಹಾ ಕುಡಿದು ಸಾಕಷ್ಟು ಮಾತಾಡಿ ಆದ ನಂತರ ಅವರು ಹೊರಟರು ನೋಡ್ರಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಆಯಿತು, ಪಂಚಮಿ ಹಬ್ಬ ಮುಗೀತು. ನಾನು ಪಂಚಮಿ ಹಬ್ಬ ಸಲುವಾಗಿ ಸ್ವಲ್ಪ ಬ್ಯುಸಿಯಾಗಿದೆ ಅಂತ ಹೇಳಿ ರೆಗ್ಯುಲರ್ ಆಗಿ ವಿಡಿಯೋನ ಮಾಡೋಕ್ಕೂ ಆಗಿರಲಿಲ್ಲ, ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೂ ಆಗಿರಲಿಲ್ಲ. ಸೊ ಹಬ್ಬ ಮುಗಿದ್ಮೇಲೆ ನಾನು ಬ್ಯಾಕ್ ಟು ರುಟೀನ್ ಆಗೇನಿ. ಹೀಗಾಗಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಏನು 12 ಗಂಟೆ ಆಯಿತು, ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾವೇರಿ ಡ್ಯೂಟಿಗೆ ಹೋಗ್ಯಾಳ. ಇವತ್ತೊಂದು ಸ್ವಲ್ಪ ಲೇಟಾಗಿ ಹೋಗ್ಯಾಳ, ಲೇಟಾಗಿ ಬಾ ಅಂದಿದ್ರಂತ, ಸೊ ಲೇಟಾಗಿ ಹೋಗ್ಯಾಳ. ಹೋಗೋದ್ರೊಳಗೆ ಸ್ವಲ್ಪ ಮಳೆ ಇಲ್ಲ ಇವತ್ತು, ಹೀಗಾಗಿ ಬಟ್ಟೆನ ತೊಳೆದು ಹಾಕಿ ಹೋಗ್ಯಾಳಾಕಿ. ನಾನು ನಂತರ ನಂದೆಲ್ಲ ರುಟೀನ್ ನಂದು ಮುಗಿಸ್ಕೊಂಡು ಈಗೇನೈತಿ ಅಂಟಿನ ಉಂಡೆನ ಪ್ರಿಪೇರ್ ಮಾಡಾಕತ್ತೀನಿ. ಆರ್ಡರ್ಸ್ ಅದಾವು, ಹಬ್ಬ ಸಲುವಾಗಿ ಡಿಲೇ ಮಾಡಿದ್ದೆ ನಾನು, ಕಳ್ಸೋಕ್ಕಾಗಿರಲಿಲ್ಲ. ಇವತ್ತು ಫ್ರೆಶ್ ಆಗಿ ಪ್ರಿಪೇರ್ ಮಾಡಾಕತ್ತೀನಿ. ಕೆಲವೊಂದಿಷ್ಟು ಏನಂದ್ರೆ ಕಸ್ಟಮೈಸ್ ಮಾಡ್ಬೇಕಾಕೈತಿ ರೆಸಿಪಿ ಒಳಗೆ ಅಥವಾ ನಾ ಮಾಡುವಂಥ ಐಟಮ್ಸ್ ಒಳಗೆ, ಅಕಾರ್ಡಿಂಗ್ ಟು ಕಸ್ಟಮರ್ಸ್ ಅಂತ ಹೇಳ್ಬೋದು. ಅವ್ರ ಪ್ರಕಾರ ಅವ್ರಿಗೆ ಯಾವುದು ಕೆಲವೊಂದು ಚೇಂಜಸ್ ಇರ್ತಾವು, ಅದ್ರ ಪ್ರಕಾರ ಕಸ್ಟಮೈಸ್ ಮಾಡಿ ನಾನು ಮಾಡಿ ಕೊಟ್ಟಿರ್ತೀನಿ ಎಲ್ಲನೂ ಕೂಡ. ಅದೇ ಥರ ಇವತ್ತು ಕೂಡ ಇವತ್ತು ಅಂಟಿ ನುಡಿಯಲ್ಲಿ ಸ್ವಲ್ಪ ಚೇಂಜಸ್ ಐತಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. 2-3 ಜನ ಕಸ್ಟಮರು, ಸೊ 3 ಜನದು ಡಿಫ್ರೆಂಟ್ ಆಫ್ ಏನಂತೀರಿ ನೀವು, ಕೆಲವೊಂದು ಚೇಂಜಸ್ ಅದಾವು. ಹೀಗಾಗಿ ಅದನ್ನು ಮಾಡ್ತಾ ಇದ್ದೀನಿ. ಏನೇನು ಹೇಗಿರುತ್ತೆ, ಒಂದು ಆರ್ಡ್ರ್ ತೊಗೊಂಡು ಆರ್ಡ್ರ್ ಕಳಿಸೋದು ಅಂದ್ರೆ ಸರಳ ಅಂತ ಇರಂಗಿಲ್ಲ ಅಂತ ಹೇಳಿ, ಅಂದ್ರೆ ತಗೊಂಡೇ ಮಾಡದೆ ಕಳಿಸ್ದೆ ಅಂತ ಇರಂಗಿಲ್ಲ. ಅವ್ರವ್ರದ್ದೇ ಆದ ಕೆಲವೊಂದು ಟೇಸ್ಟ್ ಚೇಂಜ್ ಇರುತ್ತೆ, ಮತ್ತು ಕೆಲವೊಂದು ಬೇಡಿಕೆಗಳ ಚೇಂಜ್ ಇರುತ್ತೆ. ಹೀಗಾಗಿ ಡಿಫ್ರೆನ್ಸ್ ಇರ್ತೈತಿ ಅವ್ರವ್ರ ಒಂದು ಟೇಸ್ಟ್ ಪ್ರಕಾರ. ಅದರ ಸಲುವಾಗಿ ನಾನು ಸ್ವಲ್ಪ ಬದಲಾವಣೆ ಮಾಡಿ ಮಾಡಿ ಕಳಿಸ್ತಾ ಇರ್ತೀನಿ. ಅದನ್ನು ನಾನು ನಿಮ್ಮ ಜೊತೆ ಯಾವಾಗೂ ಶೇರ್ ಮಾಡ್ಕೊಂಡಿರಲಿಲ್ಲ. ಇವತ್ತು ನಾನು ಶೇರ್ ಮಾಡಕತ್ತೀನಿ, ಯಾಕಂದ್ರೆ ಫ್ರೆಶ್ ಆಗಿ ಮಾಡ್ತಾ ಇದ್ದೀನಿ. 3 ಕಸ್ಟಮರ್ಗೆ ಅಂಟಿನುಂಡಿನ ಪ್ರಿಪೇರ್ ಮಾಡಕತ್ತೀನಿ. ಸೊ 3 ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅದನ್ನು ಯಾವ ರೀತಿ ನಾನು ಮೇಂಟೈನ್ ಮಾಡ್ತೀನಿ, 3 ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀನಾ ಅಥವಾ ಒಟ್ಟಿಗೆ ಮಾಡಿ ಅದನ್ನು ಅವರ ಪ್ರಕಾರನ ಕಳಿಸ್ಕೊಡ್ತೀನಾ, ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಬರ್ರಿ, ಒಂದು ಆರ್ಡ್ರ್ ತೊಗೊಂಡು ಅದನ್ನು ಕಂಪ್ಲೀಟ್ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಸ್ಟಮರ್ದು ರಿಕ್ವೈರ್ಮೆಂಟ್ಸ್ ಇರ್ತಾವ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ಹಾಗಿದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಸ್ ಯೂಶುವಲ್ ಯಾವಾಗ್ಲೂ ಹೇಳೋ ಹಾಗೆ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಎಲ್ಲರೊಂದಿಗೆ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ಮತ್ತು ಹೊಸಬ್ರು ಯಾರು ನೋಡಕತ್ತೀರಿ ಅಥವಾ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಬರ್ರಿ ನನ್ನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನನ್ನ ಜೊತೆಗಿರಲಿ ಅಂತ ಕೇಳ್ತೀನಿ. ಅದ್ರ ಜೊತೆಗೆ ಯಾರಿಗೆಲ್ಲ ಏನೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ, ನಿಮಗೂ ಕೂಡ ಫ್ರೆಶ್ ಆಗಿ ಪ್ರೀತಿಯಿಂದ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಮತ್ತು ಏನೆಲ್ಲ ನಾ ಮಾಡ್ತೀನಿ, ಯಾವ್ಯಾವೆಲ್ಲ ಐಟಮ್ಸ್ ನನ್ನ ಕಡೆ ನಿಮ್ಗೆ ಸಿಗ್ತೈತಿ ಅಂದ್ರೆ ನನ್ನ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ಕೊಡ್ರಿ. ಅಲ್ಲೆಲ್ಲ ನಾ ಏನೇನು ಮಾಡ್ತೀನಿ ಎಲ್ಲನೂ ಕೊಟ್ಟೀನಿ. ಹಾಗೆ ನನ್ನ ಫೋನ್ ನಂಬರ್ ಕೂಡ ಕೊಟ್ಟೀನಿ, ನೀವು ನನಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಬರ್ರಿ, ತಡ ಮಾಡೋದ ಬೇಡ, ಅಂಟಿನ ಉಂಡೆನ ಹೇಗೆ ಮಾಡೋದು ಮತ್ತು ಏನು Requirement ಐತಿ ಕಸ್ಟಮರ್ಸದ್ದು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ. ಅಂಟಿನ ಉಂಡೆ ಮಾಡೋಕ್ಕಿಂತ ಮುಂಚೆ ಹೇಳಿದೆ ನಿಮ್ಗೆ, ಕಾವೇರಿ ಬಟ್ಟೆ ಎಲ್ಲ ತೊಳೆದು ಹಾಕಿ ಹೋಗಾಳ ಅಂತ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲೈತಿ, 2 ದಿನ ಆಯ್ತು ರೀ, 2-3 ದಿನ ಆಯಿತು ಮಳೆ ಇಲ್ಲ, ಬಿಸಿಲೈತಿ. ಅದ್ರಾಗ ಇವತ್ತಂತೂ ವಿಪರೀತ ಬಿಸಿಲೈತೆ ಅಂತ ಹೇಳ್ಬೋದು. ಸೊ ನೋಡ್ರಿ, ಬಟ್ಟೆ ಎಲ್ಲ ತೊಳೆದು ಹಾಕ್ಯಾಳ. ಮತ್ತು ನಾನು ಕೂಡ ಅವಲಕ್ಕಿನ ಬಿಸಿಲಿಗಿಟ್ಟೀನಿ. ಈಗ ಪಂಚಮಿ ಅಥವಾ ಇಷ್ಟು ದಿನದವರೆಗೇನು ಎಲ್ಲ ಅವಲಕ್ಕಿ ಆರ್ಡರ್ಸನ್ನು ನಾನು ಕ್ಯಾನ್ಸಲ್ ಮಾಡ್ಕೊಂಡಿದ್ದೆ. ಸಾಕಷ್ಟು ಆರ್ಡರ್ಸ್ ಅವಲಕ್ಕಿ ಇದಿತ್ತು. ಬಟ್ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಇಲ್ಲ ಟೇಸ್ಟ್ ಆಗಂಗಿಲ್ಲ, ಯಾಕಂದ್ರೆ ಬಿಸಿಲಿಲ್ಲ, ಬಿಸಿಲಿಗೆ ಅವಲಕ್ಕಿನ ಒಣಗಿಸಿ ನಾವು ಮಾಡಿದ್ರೆ ಟೇಸ್ಟಿಯಾಗಿ ನಂತರ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹತ್ತತಾವೆ. ಅದಕ್ಕೆ ಈಗ ಬೇಡ ಬ್ಯಾಡ್ರಿ ಅವಲಕ್ಕಿ ನಾನು ಕಳ್ಸಂಗಿಲ್ಲ, ಯಾಕಂದ್ರೆ ರುಚಿ ಆಗಂಗಿಲ್ಲ ಅಂಥೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಕ್ಯಾನ್ಸಲ್ ಮಾಡ್ಕೊಂಡಿದ್ದೆ. ಬಟ್ ಈಗಂತೂ ಮಾಡಲೇಬೇಕು, ಬಿಸಿಲೈತಿ. ಸೊ ಅವಲಕ್ಕಿನ ನೋಡಿರಿ ಒಣಗಿಸ್ಲಿಕ್ಕೆ ಇಟ್ಟೀನಿ, ಸಾನ್ಗಿ ಹಿಡಿದು ಒಣಗಿಸಕ್ಕೆ ಇಟ್ಟೀನಿ, ಸ್ವಚ್ಛ ಮಾಡ್ಕೊಂಡು ಒಣಗಿಸಕ್ಕೆ ಇಟ್ಟೀನಿ ನೋಡಿರಿ. ಒಣಗಿದ ತಕ್ಷಣ ಅಂದ್ರೆ ನಾನು ಒಗ್ಗರಣೆ ಹಾಕಬೇಕು, ಯಾಕಂದ್ರೆ ಅವಲಕ್ಕಿದು ಆರ್ಡರ್ಸ್ ಐತಿ, ಅದಕ್ಕೋಸ್ಕರ. ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ. ಸೊ ಯಾರಿಗೆಲ್ಲ ಅವಲಕ್ಕಿ ಕ್ಯಾನ್ಸಲ್ ಮಾಡಿದ್ದೆ ಖಂಡಿತವಾಗ್ಲೂ ಈಗ ಆರ್ಡ್ರ್ ಮಾಡ್ಬೋದು ನೋಡ್ರಿ. ಬಿಸಿಲು ಸ್ಟಾರ್ಟ್ ಆಗ್ಯದ, ಮಾಡಿ ಕಳಿಸ್ತೀನಿ. ಯಾರಿಗೆಲ್ಲ ಬೇಕು ಅವಲಕ್ಕಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನೋಡ್ರಿ ಹಿಂಗೈತಿ ರೋಡ್ ಅಂತೂ ಆಗೈತಿ ನೋಡ್ರಿ, ಎಷ್ಟು ಒಣಗೈತಿ ರೋಡ್. ಯಾಕಂದ್ರೆ ಮಳೆ 3-4 ದಿನ ಆಯ್ತು ಇಲ್ಲ, ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಸೊ ವ್ಯೂ ಅಂತೂ ಸಾಕಷ್ಟು ದಿನದಿಂದ ತೋರಿಸಿದ್ದಿಲ್ಲ, ಇವತ್ತು ತೋರ್ಸತ್ತೇನೆ ನೋಡ್ರಿ, ಯಾಕಂದ್ರೆ ನಾನು ವಿಡಿಯೋನ ಮಾಡಿದ್ದಿಲ್ಲಲ್ಲ ಹಿಂಗಾಗಿ. ಸೊ ಈ ರೀತಿ ಆಗೈತಿ. ಮತ್ತು ಈ ಮಧ್ಯದಲ್ಲಿ ಒಂದು ಇಬ್ಬರು ಮೂರು ಜನ, ಮೂರು ಜನ ಅಲ್ಲ, ಹಾಂ ನಾಲ್ಕು ಜನ ನನ್ನ Subscriber ಬಂದು ನನ್ನ ಮನೆಗೆ ಬಂದು ಭೇಟಿ ಮಾಡಿ ಹೋದರು. ತುಂಬಾ ಖುಷಿ ಆಯಿತು. ಬಟ್ ಆ ಖುಷಿಯೊಳಗೆ ಯಾರ್ದು ವಿಡಿಯೋನ ತೊಗೊಂಡಿಲ್ಲ ನಾನು.
ಇಲ್ಲೇ ನೋಡ್ರಿ, ಮಧ್ಯದಲ್ಲೇ ಗ್ಯಾಸ್ ಇಟ್ಟೀನಿ, ಹ್ಯಾಂಡಿ ಗ್ಯಾಸು. ಈ ಸ್ಮಾಲ್ ಗ್ಯಾಸ್ ಬಗ್ಗೆ ಕೇಳ್ತಾ ಇದ್ರಿ. ಈಗ ಎಲ್ಲ ಕಡೆನೂ ಅವೈಲಬಲ್ ಅದಾವೆ ಸ್ನೇಹಿತರೆ ಇವು. 1000 1200 ಕೊಟ್ಟರೆ ಈ ಥರದ ನಿಮ್ಗೆ ಗ್ಯಾಸ್ ಸಿಗ್ತೈತಿ. ಅಕಾರ್ಡಿಂಗ್ ಟು ನಿಮ್ಗೆ ಎಷ್ಟು ಕೆಜಿದು ನೀವು ಕೆಳಗಡೆ ಗ್ಯಾಸ್ ತೊಗೋತಿರಲ್ಲ ಸಿಲಿಂಡರ, ಅದರ ಬೇಸ್ ಮೇಲೆ ರೇಟ್ ಇರ್ತೈತಿ. ಇದು 5 kg ಇದ್ರಿ, ಇದು 4 5 kg gas ಇದು. ಸೊ ನಿಮ್ಗೆ ಇದೊಂದು 1500 ಮಟ್ಟ ಸಿಗ್ತೈತಿ. ಕೆಳಗಡೆ ಗ್ಯಾಸ್ ಫಿಲ್ ಮಾಡಿಕೊಡ್ತಾರೆ. ನಾವು ಖಾಲಿ ಆದ್ರೆ ಇದನ್ನು ತೊಗೊಂಡು ಹೋದ್ರೆ ಫಿಲ್ ಮಾಡಿಕೊಡ್ತಾರೆ. ಭಾಳ ಚೆನ್ನಾಗೈತಿ. ಅಂದ್ರೆ ಎಲ್ಲಿ ಬೇಕಲ್ಲಿ ಇಟ್ಕೊಂಡು ನಾವು ಅಡುಗೆ ಮಾಡ್ಕೋಬೋದು. ಈಗ ಏನಾದರೂ ನಾವು ಪಿಕ್ನಿಕ್ ಹೋದ್ರೆ, ಟ್ರಿಪ್ ಹೋದ್ರೆ ಇದನ್ನು ನಾವು ತೊಗೊಂಡು ಕ್ಯಾರಿ ಮಾಡ್ಕೊಂಡು ಹೋಗಿ ಎಲ್ಲಿ ಬೇಕಾದಲ್ಲಿ ನಾವು ನಮಗೆ ಬೇಕಾದಂಥ ಅಡುಗೆನ ಮಾಡ್ಕೊಳ್ಬಹುದು. ಮತ್ತು ಅಡುಗೆ ಮನ್ಯಾಗ ನಿಂತು ನಿಂತು ಬೇಜಾರಾದಾಗ ಈ ಥರ ಕೆಳಗಿಟ್ಕೊಂಡು ಕುತ್ಕೊಂಡು ಕೆಲಸ ಮಾಡ್ಕೋಬೋದು, ಅಡುಗೆ ಮಾಡ್ಕೋಬೋದು. ಇಲ್ಲಾಂದ್ರೆ ಆರಾಮಾಗಿ ಸಾಯಂಕಾಲ ಟೈಮ್ ಹೊರಗೆ ಇಟ್ಕೊಂಡು ಸ್ನ್ಯಾಕ್ಸ್ ಗಿಕ್ಸ್ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇದು ಒಂದು ಬೆನಿಫಿಟ್ ಈ ಥರದ್ದು ಒಂದು ಹ್ಯಾಂಡಿ ಗ್ಯಾಸದ್ದು. ನಾ ಹೇಳ್ದಾಗೆ ಟ್ರಿಪ್ಪು ಪಿಕ್ನಿಕ್ಕಿಗಂತೂ ಸೂಪರ್ ಆದ ಗ್ಯಾಸ್. ಸೊ ಈ ರೀತಿಯಾಗೈತಿ. ಈ ರೀತಿ ಸ್ಟೋವ್ ಬರ್ತೈತ್ರಿ, ಅದಕ್ಕೆ ಒಂದೇ ಒಂದು ಬರ್ತೈತಿ. ಪರವಾಗಿಲ್ಲ, ಚೆನ್ನಾಗೈತಿ. ಯಾರಿಗೆ ಬೇಕಾದ್ರೂ ತೊಗೋಬೋದು ನೋಡ್ರಿ. ಎಲ್ಲ ಪಾತ್ರೆ ಅಂಗಡಿಯಾಗೂ ಸಿಗ್ತಾವೆ, ಗ್ಯಾಸ್ ಅಂಗಡಿಯಾಗೂ ಸಿಗ್ತಾವೆ ಈಗೇನ. ಮತ್ತು ಅವ್ವ ಬಂದಾಳು ಇವತ್ತು, ಮೊಮ್ಮಗನ ಮನ್ಗಿಸಿ ಬಂದಾಳು. ಯಾಕಂದ್ರೆ ರವೆ ಉಂಡೆ ಮಾಡೋದಿತ್ತು. ಸೊ ಇಷ್ಟು ದಿನದವರೆಗೇನು ರವೆ ಉಂಡೆ ಅವ್ವನ ಮಾಡ್ಯಾಳು. ನಾ ಇನ್ನೂವರೆಗೆ ಟ್ರೈ ಮಾಡಿಲ್ಲ. ಇವತ್ತು ಟ್ರೈ ಮಾಡಬೇಕು, ಇವತ್ತೇನು ಅವ್ವ ಬರಂಗಿಲ್ಲ ಅಂದ್ಕೊಂಡಿದ್ದೆ. ಇಲ್ಲ, ಈಕಿ ಒಮ್ಮೆ ಮಾಡಿಲ್ಲ, ಮಾಡಿಕೊಟ್ಟು ಬಂದ್ರಾಯಿತು ಅಂಥೇಳಿ ಮೊಮ್ಮಗನ ಮನಗಿಸಿ ಈಗ ಬಂದಾರ. ಬಂದವ್ರು ಅಂದ್ರೆ ಉಂಡೆ ಕಟ್ಟಿದ್ರು ನನಗೀಗ ಅವರು. ನೋಡ್ತಾ ಇರ್ಬೋದು ರವಾ ಉಂಡೆಗಳು. ಸಾಕಷ್ಟು ಫ್ರೆಂಡ್ಸಿಗೆ ಕಳ್ಸಿನ ರವಾ ಉಂಡೆ ಹೆಂಗಿದ್ದು ಖಂಡಿತವಾಗ್ಲೂ ತಿಳಿಸ್ರಿ. ನೋಡಿರಿ, ಕಟ್ಟೆ ರವಾ ಉಂಡಿನ ಈಗ ಜಸ್ಟ್ ಮಾಡ್ಯಾರ ಇನ್ನೂ. ಸೊ ಇದು ಒಂದು ಆರ್ಡ್ರ್ ಇತ್ತು, ಹೀಗಾಗಿ ಮಾಡಿದರು ರವಾ ಉಂಡೆ. ಮತ್ತೇನ್ಮ ಹಬ್ಬ ಆತ, ಹೆಂಗಾತ ಹಬ್ಬ?
ಹ್ಞೂ, ಆತು. ಹಬ್ಬ ಚಲೋ ಆತ, ಜೋರ ಆತ.
ಹಾಂ, ಮನೆಗೆ ಬಂದಿ ಅವನ್ನ.
ಹ್ಞೂ.
ಉಷಾ ಹೋಗ್ಯಾಡ್ರಿ ಜಾಬಿಗೆ. ಮತ್ತು ಅವ್ವನ ನೋಡ್ಕೋಬೇಕಾ ತರುಣಿಗೆ. ಅದಕ್ಕೆ ಸಂಜಿಕ ಬಂದಿರ್ತಾರೆ ಅವ್ರು.
ಹ್ಞೂ.
ಬಟ್ ಇವತ್ತು ಸ್ವಲ್ಪ ರವಾ ಉಂಡೆ ಮಾಡೋದಿತ್ತು ಅಂಥೇಳಿ ಓಡೋಡಿ ಬಂದಾರ. ನಿನ್ನೆ ಮಾಡೋಣ ಅಂದ್ಕೊಂಡ್ವಿ. ನಿನ್ನೆ ನಮ್ಮ ಅತ್ತಿಯವ್ರ ಮನೆಗೆ ಹೋಗಿದ್ವಿ, ನಿಮಗೂ ಗೊತ್ತೈತಿ. ಇಸ್ಬಾಯಿ ತೊಳ್ಸೋದಂತೇವೆ ನಮ್ಮ ಕಡೆ.
ಹ್ಞೂ.
ಇವರೆಲ್ಲ ಬೀಗರಾಗ್ತಾರಲ್ಲ, ಸೊ ಇವ್ರ ಜೊತೆ ನಾವು ಹೋಗಿದ್ವಿ. ಬುತ್ತಿ ಮಾಡ್ಕೊಂಡು ಮೂರು ಮನೆಯವರು, ಅಂದ್ರೆ ದೊಡ್ಡಪ್ಪ ಕಾಕಾರ ಮನೆಯವರು, ಇವರು ಬುತ್ತಿ ಮಾಡ್ಕೊಂಡು ಹೋಗಿದ್ರು. ಮತ್ತು ನಿನ್ನೆ ದೊಡ್ಡಪ್ಪ ಅವ್ರ ಅತ್ತಿನ ಮನೆಗೂ ಕರ್ಕೊಂಡು ಹೋಗ್ಯಾರ. ಅವ್ರಿಗೆ ಎರೆಸಿ ಬಳಿ ಉಡಿಸಿ ಸೀರೆ ಉಡಿಸ್ತಾರನ ಈಗ.
ಇವತ್ತು ಇವತ್ತು.
ಅದೇ ಇವತ್ತು ಬೆಳಗ್ಗೆ ಹೋಗಿ ಕರ್ಕೊಂಡು ಬಂದ್ರು.
ಹ್ಞೂ. ಹ್ಞೂ.
ನಿನ್ನೆ ಬಾ ಅಂದ್ವಿ ನಾವು, ಬಟ್ ಇಲ್ಲ ಬೆಳಗ್ಗೆ ಬರ್ತೀನಿ ಅಂದ್ರೆ ಅತ್ತಿ.
ಹ್ಞೂ.
ನಮ್ಮ ಕಸಿನ್ ಬ್ರದರ್ ಹೋಗಿ ಕರ್ಕೊಂಡು ಬಂದ ನಮ್ಮ ದೊಡ್ಡಪ್ಪ ಮನೆಗೆ. ಅವರಿಗೆ ಎರಿಸಿ ಬಳಿ ಉಡಿಸಿ ಸೀರೆ ಉಡಿಸ್ತಾರನ, ಸೀರೆ ಉಡಿಸಿ ಕಳಿಸುವಂಥದ್ದು ತವ್ರ ಮನೆಯವರು.
ಹ್ಞೂ.
ಆ ಒಂದು ಪದ್ಧತಿ ಇರ್ತೈತಿ, ಮಗ ತೀರ್ಕೊಂಡಾರಲ್ಲ ಹಿಂಗಾಗಿ.
ಇವರು ನೀವು ಯಾವಾಗ ಕರ್ಕೊಂಬರೋದ್ರಿ? ಗುರುವಾರ.
ಹ್ಞೂ.
ಇವರು ಗುರುವಾರ ಕರ್ಕೊಂಬರೋರು ಇದ್ದಾರೆ. ನಮ್ಮ ಮನೆಗೆ ಬರೀ ಅಂತೀವ ಗುರುವಾರ ದಿವಸ ಅಂತ ಹೇಳಿ. ಪರ್ಟಿಕ್ಯುಲರ್ ಗುರುವಾರ ಯಾಕೆ ಅಂತಂದ್ರೆ ಹೇಳಿ ನೀನು, ಯಾಕೆ ಗುರುವಾರ ಯಾಕೆ ಕರ್ಯಾಕೊಂಟ್ರಿ?
ಶುಕ್ರವಾರ ಇದ್ರ ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಪೂಜೆ ಇಟ್ಕೊಂಡೇವ್ರಿ.
ಹಾಂ ಹಾಂ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಮನ್ಯಾಗ ವರಮಹಾಲಕ್ಷ್ಮಿ ಪೂಜೆನೂ ಐತಿ, ಅದ್ರ ಜೊತೆಗೆ ಸತ್ಯನಾರಾಯಣ ಪೂಜೆ ಕೂಡ ಐತಿ. ಯಾಕಂದ್ರೆ ಪ್ರತಿ ವರ್ಷ ಶ್ರಾವಣದಾಗ ಮಾಡ್ತಾರಲ್ರಿ ಅವ್ರು.
ಹ್ಞೂ
ಎರಡೂ ದಿವಸ ಎರಡೂ ಪೂಜೆ ಅವತ್ತ ಆಗಲಿ, ಅನುಕೂಲ ಆಗ್ತೈತಿ. ಸ್ವಸ್ಥರು ರಜೆ ಇರ್ತೈತಿ, ಮತ್ತು ಪದೇ ಪದೇ ರಜೆ ಇರಂಗಿಲ್ಲ, ಇಬ್ಬರು ಜಾಬಿಗೆ ಹೋಗೋರು ಅಂತ ಹೇಳಿ ಎರಡೂ ಅವತ್ತ ಇಟ್ಕೊಂಡಾರ.
ಹ್ಞೂ
ಅದಕ್ಕೋಸ್ಕರ ಅತ್ತಿನ ಹಿಂದಿನ ದಿವಸ ಕರ್ಸ್ಕೊ ಹಾಕತ್ತಾರ, ಹೌದಲ್ಲ?
ಹ್ಞೂ.
ಸೊ ಈ ರೀತಿ ಈಗ ಅವ್ವ ರವೆ ಉಂಡೆ ಮಾಡಿದ್ಲ. ಈಗ ಅಕ್ಕಿಗೆ ಹ್ಞೂ ಹ್ಞೂ <laughs>
ಹಾಂ, ಆರಾಮದಿರಿ ಎಲ್ಲಾರು? ಆರಾಮದಿರಿ ಅಂತ ತಿಳ್ಕೊಂತೇವಿ. ಆರಾಮಿರ್ರಿ, ಸಪೋರ್ಟ್ ಮಾಡ್ರಿ ನಮ್ಮ ಮಗಳಿಗೆ.
ಹ್ಞೂ
ಹ್ಞೂ
ನೋಡ್ರಿ, ಅವ್ವನ ಸಾಕಷ್ಟು ಸಲ ಕೇಳ್ತಿರ್ತೀರಿ ಎಲ್ಲರೂ ಕೂಡ. ಈಗ ಸ್ವಲ್ಪ ಬ್ಯುಸಿಯಾಗ್ಯಾರ ಹೇಳೇನಿ ನಿಮಗೆ ನಾನು.
ಹಾಂ
ತರುಣಗೆ ಹಿಡಿಯೋದಿರ್ತೈತೆ ಅವ್ರು, ಆದರೂ ಬರ್ತೀನಿ ಅಂತ ಹೇಳಕ್ಕಿ ನಾನು ಬ್ಯಾಡ ಅಂತೀನಿ. ಯಾಕಂದ್ರೆ ಅವ್ನು ಹಿಡಿಯೋದ ರಗಡಾಗ್ಬಿಟ್ಟಿರ್ತೈತಿ. ಆದರೂ ಬಿಡಂಗಿಲ್ಲ, ಬಂದಿರ್ತಾಳೆ. ಬಂದ ತನಗೆ ಎಷ್ಟು ಸಾಧ್ಯ ಅಷ್ಟು ಹೆಲ್ಪ್ ಮಾಡಿ ಹೋಗ್ತಾಳೆ, ಬ್ಯಾಡ ಅಂದರೂ ಕೇಳಂಗಿಲ್ಲ. ಇವತ್ತು ನೋಡ್ರಿ ಬಂದ ಬಿಟ್ಟಾಳ. ನಾ ಬರಂಗಿಲ್ಲ ಅಂದ್ಕೊಂಡಿದ್ದೆ ಕರೆ ಹೇಳ್ಬೇಕಂದ್ರೆ. ಉಂಡೆ ಅದು ರೆಡಿ, ನಾ ಈಗ ಅಂಟಿನ ಉಂಡೆ ಮಾಡಬೇಕು.
ಹ್ಞೂ.
ಹ್ಞೂ ನೋಡ್ರಿ ಸ್ನೇಹಿತರೆ, ಮೇನ್ Requirement ಕಸ್ಟಮರ್ದಂದ್ರೆ ನಮ್ಮ ಧಾರವಾಡದ ಪ್ರಸಿದ್ಧ ತುಪ್ಪ ಅಂತಲೇ ಹೇಳ್ಬೋದು. ಇದು ಪ್ಯೂವರ್ ತುಪ್ಪ, ರಾಮ್ ರಹೀಮ್ ಡೈರಿ ಒಳಗೆ ಸಿಗುವಂಥ ತುಪ್ಪ. ನಾನು ಉಂಡಿಗೆ ಯಾವಾಗ್ಲೂ ಬಳಸೋದು ನಂದಿನಿ ತುಪ್ಪ. ಬಟ್ ಏನಂದ್ರೆ ನಾವು ಧಾರವಾಡದವ್ರು ಇದನ್ನು ಜಾಸ್ತಿ ಬಳಸೋದ್ರಿಂದ ಇದಕ್ಕನ ರುಚಿಗೆ ಇದಾಗಿಬಿಟ್ಟಿರ್ತೇವೆ. ಅದಕ್ಕೆ ಅವ್ರದ್ದು ಒಂದು Requirement ಏನಂದ್ರೆ ನಂದಿನಿ ತುಪ್ಪದ ಬದಲಿ ರಾಮ್ ರಹೀಮ್ ತುಪ್ಪ ಹಾಕಿ ಉಂಡೆ ಕಟ್ಟಿ ಕೊಡ್ರಿ ಅಂತ ಹೇಳಿ. ಇದು ಒಂದು ಕಸ್ಟಮರ್ದು Requirement. ಇನ್ನೊಂದು ಕಸ್ಟಮರ್ದು Requirement ಏನಪ್ಪ ಅಂದ್ರೆ ಸ್ವೀಟ್ ಆದಷ್ಟು ಮೀಡಿಯಮ್ ಇರಲಿ ಅಂತ ಹೇಳಿ. ಅತಿ ಸ್ವೀಟ್ ಬೇಡ, ಕಂಪಲ್ಸರಿ ಬೆಲ್ಲನ ಬಳಸಬೇಕು ಮತ್ತು ಸ್ವೀಟ್ ಅತಿ ಸ್ವೀಟ್ ಮಾಡಬೇಡ್ರಿ, ಮೀಡಿಯಮ್ ಇರಲಿ ಅಂತ ಹೇಳಿ. ಆದರೆ ನಾವು ಉಂಡಿಗೆ ಯಾವಾಗ್ಲೂ ಮಾತ್ರ ಬೆಲ್ಲನ ಬಳಸೋದು, ಸಕ್ಕರೆ ಒಟ್ಟು ಬಳಸಂಗಿಲ್ಲ. ಅದಕ್ಕೋಸ್ಕರ ಅವ್ರಿಗೆ ಇನ್ನೂ ಒಂಚೂರು ಕಡಿಮೆ ಬೆಲ್ಲ ಅಂತ. ಸೊ ಹೀಗಾಗಿ ಇನ್ನೊಂದು ಕಸ್ಟಮರ್ Requirement. ಇನ್ನೊಂದು ಕಸ್ಟಮರ್ Requirement ಏನಂದ್ರೆ ಅವ್ರ ಉಂಡಿಗೆ ಗಸಗಸೆ ಹಾಕಬಾರ್ದು. ಯಾಕಪ್ಪ ಅಂದ್ರೆ ಈ ಉಂಡೆ ಫಾರಿನಿಗೆ ಹೊಂಟೈತಿ. ಸೊ ಅವರಿಗಲ್ಲೇ ಚೆಕಿಂಗ್ ಆಗ್ತೈತಂತ ಏರ್ಪೋರ್ಟ್ ಒಳಗೆ. ಸೊ ಅಲ್ಲಿ ಚೆಕಿಂಗ್ ಆದಾಗ ಗಸಗಸೆ ಇದ್ದರೆ ಅದನ್ನು ಪಾರ್ಸಲ್ ಬಿಡಂಗಿಲ್ಲ ಅಂತ. ಹೀಗಾಗಿ ಅವರು ಗಸಗಸೆ ಹಾಕದೇನೆ ಅಂಟಿನ ಉಂಡೆ ಮಾಡಿಕೊಡ್ರಿ ಅಂದಾರ. ಸೊ ಹೀಗಾಗಿ ಮೂರು ಮಂದಿ ಕಸ್ಟಮರ್ ಒಂದು Requirement ಏನೈತಿ ಅದ್ರ ಪ್ರಕಾರ ನನ್ನ ಉಂಡೆಗಳನ್ನು ಕಸ್ಟಮೈಸ್ ಮಾಡಬೇಕು. ಹಂಗಂಥೇಳಿ ನಾ ಮೂರು ಥರ ಮಾಡ್ತೀನ, ಮೂರು ಥರ ಮಾಡ್ತೀನ ಇಲ್ಲ. ಯಾಕಂದ್ರೆ ತುಪ್ಪ ಅಂತೂ ಇದಂತೂ ನಂಬರ್ 1 ತುಪ್ಪ, ರಾಮ್ ರಹೀಮ. ಸೊ ಮೂರು ಜನಕ್ಕೂ ಒಂದೇ ತುಪ್ಪ ಹಾಕ್ತೀನಿ, ಯಾಕಂದ್ರೆ ಬೆಸ್ಟ್ ಇದು ತುಪ್ಪ, ಒಳ್ಳೆಯದು ಅದಕ್ಕೆ. ಆಮ್ಯಾಗ ಬೆಲ್ಲ ಮೀಡಿಯಮ್ ಅಂದಾರ. ಸೊ ಇಬ್ಬರು ಕಸ್ಟಮರು ಮೀಡಿಯಮ್ಮ ಕೇಳ್ಯಾರ ಬೆಲ್ಲನ. ಸೊ ಸಿಹಿ ಬೆಲ್ಲ ಮೀಡಿಯಮ್ ಹಾಕಿ ಮೂರು ಜನಕ್ಕೂ ಸೇಮ್ ರುಚಿ ಕೊಡ್ತೀನಿ ಬೆಲ್ಲದ್ದು. ಗಸಗಸೆ ಏನು ಮಾಡ್ತೀನಿ ಅಂದ್ರೆ, ನಾನು ಒಂದು ಕಸ್ಟಮರ್ದು ಇದಿಷ್ಟು ಹಾಕಿ ಉಂಡೆ ಕಟ್ಟಿ ಆದ ನಂತರ ಇನ್ನೆರಡು ಕಸ್ಟಮರ್ಗೆ ಉಂಡೆ ಕಟ್ಟು ಮುಂದೆ ಈ ಹುರಿದು ಇಟ್ಕೊಂಡೇನಿ ಗಸಗಸೆ, ಅವಾಗ ಇದನ್ನು ಅದ್ರೊಳಗೆ ಮಿಕ್ಸ್ ಮಾಡಿ ನಂತರ ಇನ್ನಿಬ್ಬರು ಕಸ್ಟಮರಿಗೆ ಉಂಡೆನ ರೆಡಿ ಮಾಡ್ತೀನಿ. ಸೊ ಮೂರು ಮಂದಿ ಕಸ್ಟಮರ್ ಉಂಡೆ ಈ ರೀತಿ ರೆಡಿ ಆಗ್ತಾವೆ. ಸೊ ಅದಕ್ಕೋಸ್ಕರ ನಾನಿಲ್ಲೇ ಬೆಲ್ಲನೂ ನೋಡ್ರಿ ಜಜ್ಜಿ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ ಆಗ ತೊಗೊಂಡೇನಿ ಬೆಲ್ಲ, ಇನ್ನೊಂಚೂರು ಹಾಕ್ತಿದ್ದೆ ನಾನು ನಾರ್ಮಲಾಗಿ, ಬಟ್ ಇವತ್ತೇನೈತಲ್ಲ ಸ್ವಲ್ಪ ಸ್ವಲ್ಪ ಮೀಡಿಯಮ್ ಇಟ್ಟೀನಿ, ಅತಿ ಕಡಿಮೆ ಅಂತಲ್ಲ, ಮೀಡಿಯಮ್ ಇಟ್ಟೀನಿ. ಸೊ ಈ ಥರ ಬೆಲ್ಲನೂ ಇಟ್ಕೊಂಡಿದ್ದೀನಿ. ಈ ಕಡೆ ಬೆಲ್ಲದ ಕಾನಕ್ಕೆ ಇಟ್ಕೊಂಡು ನಾ ಏನು ಮಾಡ್ತೀನಪ್ಪ ಅಂದ್ರೆ ಈ ಕಡೆ ಎಲ್ಲನೂ ಹುರ್ಕೊಳ್ತೀನಿ. ಏನೇನೆಲ್ಲ ತೊಗೊಂಡಿನಿ ಇಲ್ಲದಾವ ನೋಡ್ರಿ. ಸೊ ಫಸ್ಟಿಗೆ ತುಪ್ಪ ರೀ, ತುಪ್ಪ ತೊಗೊಂಡಿದ್ದೀನಿ ನಾನಿಲ್ಲೇ. ಇದು ½ kg ಐತಿ ತುಪ್ಪ. ಆಮೇಲೆ ಇದೇನೈತಿ ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್ ಅಂತೀವಲ್ಲ ಅದು. ಇದು ಕಲ್ಲಂಗಡಿ ಬೀಜ, ಇದು ಮಗದಂತೂ ಕೂಡ ಕರೀತಾರೆ. ಗ್ರೇವಿಗೆಲ್ಲ ಯೂಸ್ ಮಾಡ್ತೀವಿ, ಎಸ್ಪೆಷಲಿ ವೆಜ್ ಗ್ರೇವಿಗೆಲ್ಲ ಇದನ್ನು ಹಾಕ್ತೀವಿ ಮಗಜ್ ಅಂಥೇಳಿ. ಅದಿದು ಕಲ್ಲಂಗಡಿದು. ಇದೇನೈತಿ ಪಿಸ್ತಾ, ಪಿಸ್ತಾನ ನೀಟಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಹಾಗೆ ಒಣ ದ್ರಾಕ್ಷಿ. ನಂತರ ಇಲ್ಲಿ ಉತ್ತತ್ತಿ ರೀ, ಒಣ ಖರ್ಜೂರ ಅಂತ ಕೂಡ ಕರೀತಾರೆ, ನಾವು ಉತ್ತತ್ತಿ ಅಂತೀವಿ. ಬೀಜ ತೆಗೆದು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಉತ್ತತ್ತಿನ. ನಂತರದಲ್ಲಿ ಬದಾಮ್ ನೋಡ್ರಿ, ಬದಾಮ್ನ ಈ ಥರ ಕಟ್ ಮಾಡಿದ್ದೀನಿ ಬದಾಮ್. ಇದೇನೈತಿ ಕುಂಬಳಕಾಯಿ ಬೀಜ, ಇದನ್ನು ಕೂಡ ಒಂದು ಬೀಜದಲ್ಲಿ ಎರಡು ಭಾಗ ಮಾಡಿದ್ದೀನಿ. ಕುಂಬಳಕಾಯಿ ಬೀಜ, ಕೇರ್ ಬೀಜ, ಕೇರ್ ಬೀಜ ಗೊತ್ತಿರ್ಬೋದು ಅನ್ಕೋತೀನಿ, ಇದು ಕೇರ್ ಬೀಜ. ನಂತರದಲ್ಲಿ ಇದು ಗೋಡಂಬಿ, ಈ ಥರ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡ್ರಿ ಗೋಡಂಬಿನ, ಇದು ಗೋಡಂಬಿ. ಹಾಗೇನ ಆಳ್ವಿ, ಇದಂತೂ ತುಂಬಾ ಇಂಪಾರ್ಟೆಂಟ್ ಮತ್ತು ಇದು ಬಹಳ ಹೆಲ್ದಿ ಕೂಡ, ಒಂಥರ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಏನಂತೀರಿ, ಮೂಳೆಗಳಿಗೆ ಬಲಿಷ್ಠವಾಗಿ ಇದು ಒಂದು ಶಕ್ತಿ ಕೊಡ್ತೈತೆ ಅಂತ ಹೇಳ್ಬೋದು. ಆಮ್ಯಾಗ ಅಂಟುನೂ ಗೊತ್ತೈತಿ, ಇದು ಕೂಡ ತುಂಬಾ ಒಳ್ಳೆಯದು. ಗಸಗಸೆ, ಗಸಗಸೆ ಹೇಳಿದೆ ನಿಮ್ಗೆ, ಒಂದು ಕಸ್ಟಮರಿಗೆ ಅಂದ್ರೆ ನಾ ಸ್ಟಾರ್ಟಿಂಗ್ ಹಾಕಂಗಿಲ್ಲ, ಒಂದು ಕಸ್ಟಮರ್ದು ಉಂಡೆನ ಕಟ್ಟಿ ಆದ ನಂತರ ಇದನ್ನು ಮಿಕ್ಸ್ ಮಾಡಿ ಇನ್ನಿಬ್ಬರು ಕಸ್ಟಮರಿಗೆ ನಾನು ಉಂಡೆನ ರೆಡಿ ಮಾಡ್ತೀನಿ. ನಂತರದಲ್ಲಿ ಇದೇನಿದು ಜಾಜಿಕಾಯಿ ಪೌಡರು, ಜಾಜಿಕಾಯಿ ಪೌಡರ್ ಇದು ಭಾಳ ಫ್ಲೇವರ್ ಕೊಡ್ತೈತಿ, ಮಸ್ತ್ ಘಮ ಕೊಡ್ತೈತಿ ಇದು ಒಂದು ಉಂಡೆಗೆ. ಇದೇನೈತಿ ಒಣ ಶುಂಠಿ ಪೌಡರು, ಸೊ ಇದನ್ನು ಕೂಡ ಹಾಕ್ತೀನಿ. ಇದು ಏಲಕ್ಕಿ ಪೌಡರ್, ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ ಏಲಕ್ಕಿ ಪೌಡರ್. ಹಾಗೆ ಮೇನಾಗಿ ಒಣ ಕೊಬ್ಬರಿ, ಸೊ ಇದನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೈತಿ ಒಣ ಕೊಬ್ಬರಿ.
ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಪ್ಲಸ್ ಇದಕ್ಕೊಂದು 2 ಚಿಟಿಗೆ ಉಪ್ಪನ್ನು ಕೂಡ ಹಾಕ್ತೀನಿ ನಾನು. ಒಂದು 18ರಿಂದ 19 ಇಂಗ್ರೀಡಿಯೆಂಟ್ಸ್ ಆಗ್ತಾವು. ಇದಿಷ್ಟು ನಾನು ಮಾಡುವಂಥ ಅಂಟಿನ ಉಂಡಿಯಲ್ಲಿ ಬರ್ತಾವೆ ನೋಡ್ರಿ. ಇದು ಒಂದೇ ಅಲ್ಲ, ನಾವು ಎಷ್ಟು ಸರಿ ಉಂಡೆ ಮಾಡಿದ್ರೂ ಇದೇ ಐಟಮ್ಸನ್ನು ಹಾಕೋದು. ಇದಿಷ್ಟು ಐಟಮ್ಸನ್ನು ಹಾಕಿನ ನಾನು ಉಂಡೆ ಮಾಡೋದು. ತುಪ್ಪ ಮಾತ್ರ ನಂದಿನಿ ಬಳಸ್ತೀನಿ. ಇದೊಂದು ಸಾರಿ ರಾಮ್ ರಹೀಮ್ ಹಾಕೀನಿ, ಬಟ್ ರೆಗ್ಯುಲರ್ ಆಗಿ ನಾನು ನಂದಿನಿ ಬಳಸ್ತೀನಿ. ಸೊ ಪ್ರತಿ ಸಾರಿ ನಾನು ಅಂಟಿನ ಉಂಡೆ ಮಾಡಿದ್ರೂ ಇಷ್ಟು ಪದಾರ್ಥಗಳನ್ನು ಕಂಪಲ್ಸರಿಯಾಗಿ ಬಳಸ್ತೀನಿ ಸ್ನೇಹಿತರೆ. ಹಾಗೆಯೇ ಈಗ ಬೆಲ್ಲನ ಈಗ ಅನ್ನಕ್ಕೆ ಇಟ್ಕೊಳ್ತೀನಿ. ಹಾಗೆ ಎಲ್ಲನೂ ಇಲ್ಲೇ ಫ್ರೈ ಮಾಡ್ಕೊಳ್ತೀನಿ ತುಪ್ಪದಲ್ಲೇ. ಕಂಪ್ಲೀಟಾಗಿ ತುಪ್ಪದಲ್ಲೇನ ಎಲ್ಲನೂ ಫ್ರೈ ಮಾಡಿ ಉಂಡೆನ ಕಟ್ಟುವಂಥದ್ದು. ಸೊ ಅದನ್ನಂತೂ ಪ್ರೊಸೀಜರ್ ನಿಮ್ಗೆ ಗೊತ್ತನ ಐತಿ. ಜಸ್ಟ್ ನಿಮ್ಗೆ ಹೇಳದೆ Customer Requirement ಮೇಲೆ ನಾನು ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡ್ತೀನಿ ಅಂಥೇಳಿ. ಕ್ವಾಲಿಟಿಯಲ್ಲಿ ಫರಕ್ ಆಗಂಗಿಲ್ಲ, ಟೇಸ್ಟಲ್ಲಿನೂ ಫರಕ್ ಆಗಂಗಿಲ್ಲ. ಅಷ್ಟೇ ಸೂಪರದ ಕ್ವಾಲಿಟಿ, ಸೂಪರದ ಟೇಸ್ಟ್ ಮತ್ತು ಫ್ರೆಶ್ ಆಗಿ ಎವ್ರಿ ಟೈಮ್ ಮಾಡಿಕೊಡ್ತೀನಿ. ಸೊ ಯಾರಿಗೆಲ್ಲ ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಕಾಲ್ ಮಾಡಿರಿ, ಆರ್ಡ್ರ್ ಪ್ಲೇಸ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಉಂಡೆ ಎಲ್ಲ ರೆಡಿ ಆದಮೇಲೆ ಸಿಗ್ತೀನಂತ. ಸ್ನೇಹಿತರೆ ನೋಡಿರಿ, ಎಲ್ಲ ಪರ್ಫೆಕ್ಟಾಗಿ ಹುರಿದು ಆನ ಮಾಡಿ ಬೆಲ್ಲದ ಆನ ತಗೊಂಡು, ಮೀನ್ಸ್ ಬೆಲ್ಲದ ಪಾಕ, ಒಂದೆಳೆ ಪಾಕ ತಗೊಂಡು ಎಲ್ಲನೂ ತುಪ್ಪದಲ್ಲಿ ಹುರಿದು ಮಿಕ್ಸ್ ಮಾಡಿದ್ದೀನಿ. ಅಂಟಿನ ಉಂಡೆ ಮಿಕ್ಸರ್ ಇದು ನೋಡ್ತಾ ಇರ್ಬೋದು ನೀವು. ಸೊ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ನೋಡ್ರಿ ಮಿಕ್ಸರ್. ಸೊ ಇಲ್ಲೇ ಗಸಗಸೆನ ಹುರಿದಿದ್ದನ್ನು ಎತ್ತಿಟ್ಟಿನಿ, ಇನ್ನೂ ಇದಕ್ಕೆ ಸೇರಿಸಿಲ್ಲ. ಇಲ್ಲೇ ವಿತೌಟ್ ಗಸಗಸೆ ಉಂಡೆನೂ ರೆಡಿ ಮಾಡಕತ್ತೀನಿ ನಾನು. ನೋಡ್ರಿ, ಉಂಡೆನೂ ಕೂಡ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಕತ್ತಾವ ಅಂತ ಹೇಳಿ. ಗಸಗಸೆ ಇಲ್ಲದೇ ಇರುವಂಥ ಉಂಡೆಗಳನ್ನು ಕಟ್ಟಿ ಆದ ನಂತರ ಈ ಮಿಕ್ಸರ್ಗೆ ನಾನು ಏನು ಮಾಡ್ತೀನಿ, ಗಸಗಸೆನ ಸೇರಿಸ್ತೀನಿ. ಆ ನಂತರ ಗಸಗಸೆ ಹಾಕಿ ಉಳಿದಂಥ ಉಂಡೆಗಳನ್ನು ಕಟ್ತೀನಿ ನೋಡ್ರಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದಾರಲ್ಲ. ಸೊ ಉಂಡೆನ ರೆಡಿ ಮಾಡೋಣ ಸ್ನೇಹಿತರೆ. ಎರಡೂ ಥರದ ಉಂಡೆನ ರೆಡಿ ಮಾಡೋಣ, ವಿತ್ ಕಸಗಸೆ, ವಿತೌಟ್ ಕಸಗಸೆ ಎರಡೂ ರೆಡಿ ಮಾಡಿ ನಂತರ ನಿಮ್ಗೆ ಸಿಗ್ತೀನಿ ನಾನು. ಬರ್ಸ್ ಗಂಟೆ ಬರ್ಸ್.
ನಡಿ ನಡಿ ಒಳಗೆ ನಡಿ. ನಡಿ ಹಿಂಗ ಬರ್ಸ್ ಗಂಟಿ ಬರ್ಸ್.